ಇಪ್ಪತ್ತು ತಿಂಗಳ ನಂತರ ಕೂಡ BJP ಯ ಹೊಸ ಅಧ್ಯಕ್ಷರ ಆಯ್ಕೆ ನೆನೆಗುದಿಗೆ ಬಿದ್ದಿರೋದು ಯಾಕೆ? ಭಾಗವತ್ ಅವರನ್ನ ಹುಟ್ಟುಹಬ್ಬದಂದು ಎರ್ರಾಬಿರ್ರಿ ಹೊಗಳುವ ಮಟ್ಟಕ್ಕೆ Modi ಅವರು ಹೋಗ್ತಾರೆ ಅನ್ನೋದಾದ್ರೆ ಅವರೆದುರು ಉಂಟಾಗಿರುವಂತಹ ಅನಿವಾರ್ಯತೆ ಯಾವುದು? RSS ನಿಜವಾಗಿಯೂ ಈಗಲೂ Modi ಅವರ ದೀರ್ಘಕಾಲದ ಪ್ರತಿಸ್ಪರ್ಧಿ Sanjay Joshi ಅವರನ್ನೇ ಮುನ್ನೆಲೆಗೆ ತರುವಂತಹ ತಯಾರಿಯಲ್ಲಿದೆಯಾ? RSS ಹೇಳೋ ಹಾಗೆ ನಿಜವಾಗಿಯೂ BJP ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡದೇ ಇದ್ರೆ ಪಕ್ಷದ ಅಧ್ಯಕ್ಷರ ಆಯ್ಕೆಯಲ್ಲಿ ಅದರ ನಿರ್ಧಾರನೇ ನಡೆಯೋದು ಹೇಗೆ? ಇನ್ನು BJP ಅಧ್ಯಕ್ಷರ ಆಯ್ಕೆಯಲ್ಲಿನ ಇಷ್ಟೊಂದು ವಿಳಂಬ ಸಂಘ ಪರಿವಾರದೊಳಗಿನ ಬಿರುಕುಗಳನ್ನ ತೋರಿಸ್ತಾ ಇದೆಯಾ? BJP ಅಧ್ಯಕ್ಷರು ಯಾರಾಗ್ತಾರೆ ಅನ್ನೋದು Modi ಅವರ ಉತ್ತರಾಧಿಕಾರಿಯನ್ನ ಯಾರು ನಿರ್ಧಾರ ಮಾಡ್ತಾರೆ ಅನ್ನೋದನ್ನ ಕೂಡ ಸೂಚಿಸಲಿದೆಯಾ? ಶಿಸ್ತಿನ ಸಂಘ ಹಾಗೆ ಶಿಸ್ತಿನ ಪಕ್ಷ ಅಂತಾನೆ ಹೇಳ್ಕೊಳ್ಳುವಂತಹ RSS ಹಾಗೆ BJP ನಡುವೆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ವಿಚಾರದಲ್ಲಿ ಇನ್ನೂ ಸಹಮತ ವ್ಯಕ್ತವಾಗ್ತಾನೆ ಇಲ್ಲ. ಯಾಕೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. Modi ಅವರೇನು ಮೋಹನ್ ಭಾಗವತ್ ಅವರನ್ನ ಹುಟ್ಟುಹಬ್ಬದ ದಿನ ಸಿಕ್ಕಾಪಟ್ಟೆ ಹೊಗಳಿದ್ರು. ಆದ್ರೆ BJP ಯ ಮುಂದಿನ ಅಧ್ಯಕ್ಷರ ಆಯ್ಕೆ ವಿವಾದ ಏನು ಬಗೆಹರಿದಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗಿದೆ. BJP ಅಧ್ಯಕ್ಷರಾಗುವವರು ಯಾರೋ ಹೇಳಿದ್ದಕ್ಕೆ ಗೋಣಾಡಿಸುವಂಥವ್ರಾಗೋದು RSS ಗೆ ಖಂಡಿತವಾಗಿಯೂ ಇಷ್ಟ ಇಲ್ಲ ಅನ್ನೋದು ಈಗಾಗಲೇ ಬಹಳಷ್ಟು ಸಲ ಖಚಿತ ಆಗಿದೆ. ಅದು Sanjay Joshi ಯನ್ನ ಆ ಒಂದು ಸ್ಥಾನದಲ್ಲಿ ನೋಡೋದಕ್ಕೆ ಬಯಸ್ತಾ ಇದೆ. ಮತ್ತೆ ಅವರು ಬಹಳ ಕಾಲದಿಂದನೂ Modi ಅವರಿಗೆ ಬದ್ಧ ಪ್ರತಿಸ್ಪರ್ಧಿಯಾಗಿದ್ದಾರೆ. ಹೊಸ ಅಧ್ಯಕ್ಷರ ಆಯ್ಕೆ ವಿಷಯ BJP ಮತ್ತೆ RSS ನಡುವೆ ಒಂದು ರೀತಿ ವಿಚಿತ್ರ ಅಧಿಕಾರದ ಹಣಾಹಣಿಗೆ ಕಾರಣ ಆಗಿರೋದು ಅಚ್ಚರಿ ಏನೂ ಇಲ್ಲ. ಇನ್ನು ಭಾಗವತ್ ಹುಟ್ಟುಹಬ್ಬದ ದಿನ Modi ಅವರು ಬರೆದದ್ದು ಅವರ ಜೀವಮಾನದ ಸಾಧನೆ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮಾಡಬಹುದಾದಂಥ ಒಂದು ಭಾಷಣದ ಹಾಗೇನೆ ಇತ್ತು. ಇದು ಭಾಗವತ್ ಅವರ ಎಪ್ಪತ್ತೈದನೇ ಜನ್ಮದಿನ ಅನ್ನೋದು ಸಂಘ ಪರಿವಾರ ಮತ್ತೆ BJP ದೃಷ್ಟಿಯಿಂದ ಮುಖ್ಯ ಆಗಿತ್ತು. ಯಾಕಂದ್ರೆ ಇತ್ತೀಚೆಗಷ್ಟೇ ಅವರು ಈ ವಯೋಮಿತಿಯ ಬಗ್ಗೆ ಮಾತಾಡ್ತಾನೆ ಬದಿಗೆ ಸರಿದು ಬೇರೆಯವರಿಗೆ ಅವಕಾಶವನ್ನ ಮಾಡೋ ಹಾಗೆ ಎಲ್ಲ ಅವ್ರು ಮಾತಾಡಿದ್ರು. ಅದು Modi ಅವ್ರಿಗೂ ಕೂಡ ಒಂದು ಸೂಚನೆ ಅಂತ ಹೇಳಲಾಗಿತ್ತು. ಆದ್ರೆ ಕಡೆಗೆ ಭಾಗವತ್ ಅವರೇ ಅಂಥ ವಯೋಮಿತಿಯ ಬಗ್ಗೆ ತಾವು ಹೇಳಿಲ್ಲ ಅಂತ ಹೇಳಿದಾಗ ಎಪ್ಪತ್ತೈದರ ವಯೋಮಿತಿಯ ತೂಗುಗತ್ತಿ ಅಲ್ಲಿಂದ ಸರಿದಿತ್ತು. ನಾನು ನಿವೃತ್ತಿ ಹೊಂದುತ್ತೀನಿ ಅಂತ ಆಗ್ಲಿ ಅಥವಾ ಯಾರಾದ್ರೂ ಎಪ್ಪತ್ತೈದನೇ ವಯಸ್ಸಿನಲ್ಲಿ ನಿವೃತ್ತರಾಗಬೇಕು ಅಂತ ಆಗ್ಲಿ ನಾನು ಹೇಳಿಲ್ಲ. ನಾವು ಸ್ವಯಂ ಸೇವಕರು, ನಮ್ಮ ಕೆಲಸ ಕೊಟ್ಟಾಗ ಇಲ್ಲ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ, ಸಂಘದಲ್ಲಿ ಇದಕ್ಕೆ ಅವಕಾಶ ಇಲ್ಲ, ಸಂಘ ಬಯಸೋವರೆಗೂ ಕೂಡ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು.
I never said that I will retire or someone should retire. In Sangha, we Swayamsevaks, we are given a job.
Whether we want it or not. So if I am eighty years old and Sangha will tell me, go run a shakha, I will have to go. I cannot say I have completed seventy-five years, I want to enjoy the retirement benefits. No, there is no benefit in Sangha. And even, even if I am thirty-five, Sangha may say, you sit in the office. We do whatever Sangha tells us. We don't say, we, I will do this, I want this, I want that. No, that is not allowed. And we, we are not there for it because we don't want to accomplish anything. So whatever they say, I am Sarsanghchalak. But do you think I am the only one who can be Sarsanghchalak? There are at least ten people here.
ಇನ್ನು ಇದೆಲ್ಲದರ ನಡುವೆ Modi ಅವರು RSS ಅನ್ನ ಹೊಗಳೋದು, ಈಗ ಭಾಗವತ್ ಅವರನ್ನ ಹೊಗಳಿರೋದು ನಡೆದಿದೆ. ಆದ್ರೂ BJP ಅಧ್ಯಕ್ಷರ ಆಯ್ಕೆ ವಿಷಯವಾಗಿ ಭಾಗವತ್ ಮತ್ತೆ Modi ನಡುವೆ ಅಥವಾ RSS ಮತ್ತೆ BJP ನಡುವೆ ಇರುವಂತಹ ಸಂಘರ್ಷ ಬೇರೆನೇ ಆಗಿದೆ. ಅಂದ್ರೆ ಇತ್ತೀಚೆಗೆ RSS ನ ಶತಮಾನೋತ್ಸವ ಆಚರಣೆ ಕಾರ್ಯಕ್ರಮವೊಂದರಲ್ಲಿ ಭಾಗವತ್ ಅವರನ್ನ ಈ ವಿಳಂಬದ ಬಗ್ಗೆ ಕೇಳಲಾಗಿತ್ತು. ಅದಕ್ಕೆ ಅವರು ಪ್ರತಿಕ್ರಿಯೆ ನೀಡಿ, ಇದನ್ನ ನಾವು ನಿರ್ಧಾರ ಮಾಡೋ ಹಾಗಿದ್ರೆ ಅದು ಇಷ್ಟು ಸಮಯವನ್ನ ತೆಗೆದುಕೊಳ್ತಾ ಇರಲಿಲ್ಲ ಅಂತ ಹೇಳಿದ್ರು. ಅದನ್ನ RSS ನಿರ್ಧಾರ ಮಾಡೋದಿಲ್ಲ ಅನ್ನೋಂಥ ಒಂದು ಅರ್ಥ ಅವ್ರ ಮಾತುಗಳಲ್ಲಿತ್ತು. RSS ಸಲಹೆಗಳನ್ನ ನೀಡುತ್ತೆ ಅಷ್ಟೇ, ಆದ್ರೆ ಪಕ್ಷದ ಆಡಳಿತ ಮತ್ತೆ ರಾಜಕೀಯ ನೇಮಕಾತಿಗಳಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ ಅಂತ ಹೇಳ್ಕೊಂಡಿದ್ರು. ಸಂಘರ್ಷ ಇರಬಹುದು, ಆದ್ರೆ ಯಾವುದೇ ಜಗಳ ಇಲ್ಲ ಅಂತ ಕೂಡ ಅವ್ರು ಹೇಳಿದ್ರು. BJP ಮತ್ತೆ RSS ಎರಡರ ಉದ್ದೇಶಗಳು ಒಂದೇ ಆಗಿವೆ, ಯಾವುದೇ ಅಭಿಪ್ರಾಯ ಭೇದ ಇಲ್ಲ ಅನ್ನುವಂಥ ಮಾತು ಅವರಿಂದ ಬಂತು. ಇನ್ನು BJP ಅಧ್ಯಕ್ಷರ ಆಯ್ಕೆಯಲ್ಲಿ RSS ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನುವಂಥ ಒಂದು ಗ್ರಹಿಕೆಯನ್ನ ದೂರ ಮಾಡುವಂಥ ಉದ್ದೇಶ ಅವ್ರ ಹೇಳಿಕೆಯದಾಗಿತ್ತು. ಆದ್ರೆ ಇಲ್ಲಿ ವಾಸ್ತವ ಬೇರೆನೇ ಇದೆ ಅನ್ನೋದು ಸ್ಪಷ್ಟ. BJP ಅಧ್ಯಕ್ಷ ಸ್ಥಾನಕ್ಕೆ RSS ಅನುಮೋದನೆ ಬೇಕಾಗಿರೋದು ಔಪಚಾರಿಕತೆ ಅಲ್ಲ, ಬದಲಾಗಿ ಅದೇ ಬಹಳ ದೊಡ್ಡ ಮಾನದಂಡವಾಗಿದೆ ಅನ್ನೋದನ್ನ ಖಚಿತಪಡಿಸುವಂತ ಅನೇಕ ಮೂಲಗಳಿವೆ. ನಾಗ್ಪುರದವರೆಗೆ ಅಷ್ಟೇನು ಪರಿಚಿತರಲ್ಲದಂತಹ ನಿತಿನ್ ಗಡ್ಕರಿ ಅವರನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ಹೇಗದು ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡ್ತು ಅನ್ನೋದನ್ನ ನೋಡ್ಬೇಕು. ಕೆಲವು ತಿಂಗಳ ಹಿಂದೆ ಹಲವಾರು ರಾಜ್ಯಗಳಲ್ಲಿ BJP ಯ ಸಾಂಸ್ಥಿಕ ಚುನಾವಣೆಗಳಲ್ಲಿ ಅದರ ಮಧ್ಯಪ್ರವೇಶ ಆಯಿತು. ತೀರಾ ಮಹತ್ವಾಕಾಂಕ್ಷೆ ಇಲ್ಲದ RSS ನಾಯಕರನ್ನ ರಾಜ್ಯ ಮುಖ್ಯಸ್ಥರನ್ನಾಗಿ ನೇಮಿಸುವ ಮೂಲಕ ಹಲವಾರು ಪ್ರಾದೇಶಿಕ ಘಟಕಗಳಲ್ಲಿನ ಗುಂಪುಗಾರಿಕೆಯನ್ನ ತಪ್ಪಿಸ್ತು. BJP ಯ ವಿವಿಧ ಪ್ರಾದೇಶಿಕ ಘಟಕಗಳಲ್ಲಿನ ತೀವ್ರ ಒಳಜಗಳಗಳಿಂದಾಗಿ ಸಾಂಸ್ಥಿಕ ಚುನಾವಣೆಗಳೇ ನಡೆಯದ ಸ್ಥಿತಿ ಇದ್ದಾಗ ಅಲ್ಲಿಯೂ ಕೂಡ RSS ಕೆಲಸ ಮಾಡ್ತು. ಜೆ ಪಿ ನಡ್ಡಾ ಅವರ ಅವಧಿ ಕೊನೆಗೊಂಡಿದ್ದು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಹೊಸ ಅಧ್ಯಕ್ಷರನ್ನ ಆರಿಸೋದಕ್ಕೆ ಪಕ್ಷಕ್ಕೆ ಸಾಧ್ಯವಾಗದೇ ಇರೋದ್ರಿಂದ ಅವರಿಗೆ ಅನೇಕ ವಿಸ್ತರಣೆಗಳನ್ನ ನೀಡಲಾಗಿದೆ. ಹೊಸ ಅಧ್ಯಕ್ಷರ ಆಯ್ಕೆಯಲ್ಲಿನ ವಿಳಂಬಕ್ಕೆ Modi ಮತ್ತೆ ಶಾ ಜೋಡಿಯ BJP ಹಾಗೆ RSS ನಡುವೆ ಒಮ್ಮತ ಇಲ್ಲದಿರೋದೇ ಕಾರಣ. ಇನ್ನು ಅಧ್ಯಕ್ಷರಾಗಬೇಕಾದವರು Modi ಮತ್ತೆ ಶಾ ಅವರು ಹೇಳಿದ್ದಕ್ಕೆಲ್ಲ ತಲೆ ಆಡಿಸುವಂತ ಒಂದು ರಬ್ಬರ್ ಸ್ಟ್ಯಾಂಪ್ ಆಗಬಾರ್ದು, ಬದಲಾಗಿ ಪಕ್ಷವನ್ನ ಸ್ವತಂತ್ರವಾಗಿ ಮುನ್ನಡೆಸಬಲ್ಲವರು ಬೇಕು ಅನ್ನೋದು RSS ನ ನಿಲುವಾಗಿದೆ.
Sanjay Joshi ಅವರ ಹೆಸರನ್ನ RSS ಪ್ರಸ್ತಾಪ ಮಾಡಿದಾಗ ಸಂಘ ಪರಿವಾರದಲ್ಲಿ ಈಗಾಗಲೇ ಇದ್ದಂಥ ಒಂದು ಅಸ್ಥಿರ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿದೆ ಅಂತ ಹೇಳಲಾಗ್ತಾ ಇದೆ. Sanjay Joshi Modi ದೀರ್ಘಕಾಲದ ಪ್ರತಿಸ್ಪರ್ಧಿ. ಎರಡ್ ಸಾವಿರದ ಐದರಲ್ಲಿ ಅವರು ಲೈಂಗಿಕ ಹಗರಣದ ಕಳಂಕವನ್ನ ಅಂಟಿಸ್ಕೊಂಡಾಗ Modi ಅಸಮಾಧಾನವನ್ನ ತೋರಿಸಿದ್ರು. ಅಷ್ಟಾದ್ರೂ ಕೂಡ ಎರಡ್ ಸಾವಿರದ ಹನ್ನೆರಡರವರೆಗೆ ಜೋಶಿ ಅವರು BJP ಯ ಕಾರ್ಯಕಾರಿಣಿಯ ಭಾಗವಾಗಿ ಸಕ್ರಿಯರಾಗಿದ್ರು. ಆಗ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ಮತ್ತೆ ಶೀಘ್ರದಲ್ಲೇನೆ ಪ್ರಧಾನಿ ಅಭ್ಯರ್ಥಿ ಆಗ್ಲಿದ್ದಂಥ Modi ಅವರು ಜೋಶಿ ರಾಜೀನಾಮೆಯನ್ನ ನೀಡದಿದ್ರೆ ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿ ಸಭೆ ಅವರನ್ನ ಬಹಿಷ್ಕರಿಸೋದಾಗಿ ಬೆದರಿಕೆ ಹಾಕಿದ್ರು. ಮತ್ತೆ ಅವ್ರು ಹಾಗೇನೆ ಮಾಡಿದ್ರು. ಕಡೆಗೆ ಜೋಶಿ ಅವರು ರಾಜೀನಾಮೆಯನ್ನ ನೀಡಬೇಕಾಯ್ತು. ಅದಾದ ಎರಡು ಗಂಟೆಗಳಲ್ಲಿನೇ ಸಭೆಯಲ್ಲಿ ಭಾಗವಹಿಸೋದಾಗಿ Modi ಅವರು ಘೋಷಣೆ ಮಾಡಿದ್ರು. ಅಂದಿನಿಂದ ಜೋಶಿ ಅವರನ್ನ BJP ಒಳಗಿನ ಪ್ರಮುಖ ಸ್ಥಾನಗಳಿಗೆ ನೇಮಿಸೋದಿಕ್ಕೆ RSS ಪ್ರಯತ್ನ ಪಟ್ಟಾಗ್ಲೆಲ್ಲ Modi ಅವರು ಅದಕ್ಕೆ ಅಡ್ಡಗಾಲು ಹಾಕಿದ್ದಾರೆ. Modi ಮತ್ತೆ Amit Shah ಇಡೀ BJP ಯನ್ನ ಅತಿಕ್ರಮಿಸಿದಾಗ RSS ಆಟ ನಡೆಯದೇನೆ ಹೋಯ್ತು. Modi ಯ ಜನಪ್ರಿಯ ಆಕರ್ಷಣೆಯ ಮುಂದೆ ಅದರ ಮಹತ್ವ ಮರೆಯಾಗೋಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಹೊತ್ತಿನಲ್ಲಿ RSS ಬಲ ಇಲ್ಲದೇನೆ ಸ್ವಂತ ಬಲದಿಂದ ಚುನಾವಣೆ ಗೆಲ್ಲುವಂತ ಮಾತಾಡಿದ್ರು. ಇವೆಲ್ಲಾನು BJP ಮತ್ತೆ RSS ನಡುವೆ ದೊಡ್ಡ ಬಿರುಕಿಗೆ ಕಾರಣ ಆಗಿವೆ. ಆದ್ರೆ ಅಂಥದ್ದೇನೂ ಇಲ್ಲ ಅಂತ ಮತ್ತೆ ಮತ್ತೆ ಹೇಳ್ತಾನೆ ಬರ್ಲಾಗ್ತಾ ಇದೆ. ಹಾಗಿರುವಾಗ್ಲೂ ಕೂಡ ಎರಡು ಸಮಾನಾಂತರ ನಾಯಕತ್ವಗಳ ನಡುವಿನ ಬಿರುಕು ಬಹಳ ಸ್ಪಷ್ಟವಾಗಿನೇ ಇಲ್ಲಿ ಕಾಣಿಸ್ತಾ ಇದೆ. RSS ಈಗ ಜೋಶಿಯನ್ನ ಮತ್ತೆ ಪಕ್ಷದೊಳಗೆ ಮುನ್ನೆಲೆಗೆ ತರುವಂತಹ ಸ್ಪಷ್ಟ ಪ್ರಯತ್ನದಲ್ಲಿದೆ ಅನ್ನೋದನ್ನ ಸಂಘದೊಳಗಿನವರೇ ಹೇಳ್ತಾ ಇರೋದು ವರದಿಯಾಗಿದೆ. ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಆಗದೆ ಹೋದ್ರೂ ಕೂಡ ಅವರನ್ನ ಮತ್ತೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇರಿಸಿಕೊಳ್ಳುವಂತಹ ಇರಾದೆ ಸಂಘದಾಗಿದೆ. ಸಂಘದೊಳಗೆ ಜೋಶಿ ಅವ್ರ ಬಗ್ಗೆ ಇವತ್ತಿಗೂ ಕೂಡ ಬಹಳ ದೊಡ್ಡ ಗೌರವ ಇದೆ. ಅವರು ರೈಲ್ನಲ್ಲಿ ಎ ಸಿ ಬೋಗಿಗಳಲ್ಲಿ ಪ್ರಯಾಣ ಮಾಡೋದಕ್ಕಿಂತ ಸ್ಲೀಪರ್ ಕ್ಲಾಸ್ ಅನ್ನ ಹೆಚ್ಚು ಇಷ್ಟಪಡ್ತಾರೆ. ಅವರು ಸಂಘ ಪರಿವಾರದ ಕಟ್ಟಾ ಕಾರ್ಯಕರ್ತ. ಅವ್ರ ಹೆಸರನ್ನ ಪ್ರಸ್ತಾಪ ಮಾಡುವಾಗ RSS ನೇರವಾಗಿ ಗುರಿ ಮಾಡಿರೋದು Modi ಅವರನ್ನ ಅನ್ನೋದು ಇಲ್ಲಿ ಸ್ಪಷ್ಟ. ಅದೇನೇ ಇದ್ರೂ ಕೂಡ ಆರ್ ಎಸ್ ಎಸ್ಗೆ ಹತ್ತಿರ ಇರೋರೆಲ್ಲ ಸಂಘ ಮತ್ತದರ ಮೌಲ್ಯಗಳನ್ನ ಆಳವಾಗಿ ಒಪ್ಕೊಂಡವರು ನಡ್ಡಾ ಜಾಗದಲ್ಲಿ ಬರಬೇಕು ಅಂತ ಬಯಸ್ತಾರೆ. ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಮತ್ತೆ ಈಗ ಕೃಷಿ ಸಚಿವರಾಗಿರುವಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅಂಥವ್ರೊಬ್ರು ಅಂತ RSS ಸ್ಪಷ್ಟವಾಗಿ ಭಾವಿಸಿದೆ. ಆದ್ರೆ ಚೌಹಾಣ್ ಈ ಒಂದು ಸ್ಪರ್ಧೆಯಿಂದ ಹಿಂದೆ ಸರಿದಿರೋದ್ರ ಬಗ್ಗೆ ಮಾತುಗಳಿವೆ. ಈಗಿನ ಕೃಷಿ ಸಚಿವ ಹುದ್ದೆನೇ ತಮಗ್ ಸಾಕು ಅಂತ ಅವರು ಮಾಧ್ಯಮಗಳ ಎದುರಲ್ಲಿ ಕೂಡ ಹೇಳಿದ್ರು. ಈಗ ಕೇಳಿ ಬರ್ತಾ ಇರುವಂತಹ ಮತ್ತೆರಡು ಹೆಸರುಗಳು ಅಂತ ಅಂದ್ರೆ ದತ್ತಾತ್ರೇಯ ಹೊಸಬಾಳೆಯವರ ನಿಕಟವರ್ತಿಯಾಗಿರುವಂತಹ ಧರ್ಮೇಂದ್ರ ಪ್ರಧಾನ್ ಮತ್ತೆ ಬಲವಾದ RSS ಹಿನ್ನೆಲೆಯುಳ್ಳಂತಹ ಭೂಪೇಂದ್ರ ಯಾದವ್ ಅವರದು. ಆದ್ರೆ ಈ ಇಬ್ರು Modi ಸಂಪುಟದಲ್ಲಿ ಸಚಿವರಾಗಿದ್ದಾರೆ ಮತ್ತೆ Modi ಶಾ ಅವರ ವಿಶ್ವಾಸಾರ್ಹ ವ್ಯಕ್ತಿಗಳಾಗಿಯೂ ಕೂಡ ಅವ್ರು ಗುರುತಿಸ್ಕೊಂಡಿದ್ದಾರೆ. ಇನ್ನು ಈ ನಡುವೆ ಉಪರಾಷ್ಟ್ರಪತಿ ಚುನಾವಣೆ ಇದ್ದದ್ರಿಂದಾಗಿ ಸಂಘದ ಜೊತೆಗಿನ ಘರ್ಷಣೆಯನ್ನು ತಪ್ಪಿಸೋದಕ್ಕೆ BJP ಗೆ ಸ್ವಲ್ಪ ಸಮಯ ಸಿಕ್ಕಾಗಾಯ್ತು. ಆದ್ರೂ ಈಗ ಬಿಹಾರ ಚುನಾವಣೆಗೆ ಮೊದಲು ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತಹ ಅನಿವಾರ್ಯತೆ ಇದ್ದಾಗಿದೆ. BJP ಯಲ್ಲಿ ಬೆಳೀತಾ ಇರುವಂತಹ ವ್ಯಕ್ತಿ ಆರಾಧನೆಯನ್ನ ಎದುರಿಸುವ ಮತ್ತೆ ಅಗತ್ಯವಿದ್ರೆ ಅದನ್ನ ಧಿಕ್ಕರಿಸುವಂತಹ ತನ್ನದೇ ಆದ ಒಬ್ಬ ವ್ಯಕ್ತಿಯನ್ನ RSS ಬೆಂಬಲಿಸುತ್ತೆ. ಇದ್ರ ಜೊತೆಗೆ Modi ಯ ಉತ್ತರಾಧಿಕಾರಿ ಅಂತ ಪರಿಗಣಿಸಬಹುದಾದಂತಹ ವ್ಯಕ್ತಿಯ ಬಗ್ಗೆಯೂ ಕೂಡ ಅದು ಯೋಚನೆ ಮಾಡುತ್ತೆ. ಈವರೆಗೂ Modi ಬಲದ ಮುಂದೆ ದುರ್ಬಲಗೊಂಡಂತಿದ್ದಂಥ RSS ಈಗ ಕಳೆದ ಲೋಕಸಭೆ ಚುನಾವಣೆಯಲ್ಲಿ Modi ಬಹುಮತವನ್ನ ಕಳೆದುಕೊಂಡಾಗ್ನಿಂದ ತನ್ನ ಅಧಿಕಾರವನ್ನ ಸ್ಥಾಪಿಸೋದಿಕ್ಕೆ ನಿಂತಾಗಿದೆ. ಹಿಡಿತ ಸಾಧಿಸೋದಿಕ್ಕೆ ಇದಕ್ಕಿಂತ ಉತ್ತಮ ಸಮಯ ಮತ್ತೊಂದಿಲ್ಲ ಅಂತ ಅದಕ್ಕೆ ಗೊತ್ತಿದೆ.
RSS ಮತ್ತೆ BJP ನಡುವೆ ಒಮ್ಮತ ಮೂಡೋದು ದೂರದ ಮಾತಾಗಿರುವಾಗ ಇದು ನಿಜವಾದ ಪೈಪೋಟಿ ಆಟ ಆಗಿದೆ. ಹೊಸ BJP ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಅಷ್ಟಕ್ಕೆ ಸೀಮಿತ ಆಗಿಲ್ಲ. ಹೊಸ ರಾಷ್ಟ್ರೀಯ ಅಧ್ಯಕ್ಷ ಯಾರಾಗ್ತಾರೆ ಅನ್ನೋದು Modi ಬಳಿಕ BJP ಯ ಪ್ರಧಾನಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದನ್ನ ನಿರ್ಧಾರ ಮಾಡೋದ್ರಲ್ಲೂ ಕೂಡ ನಿರ್ಣಾಯಕ ಪಾತ್ರ ವಹಿಸ್ತಿದೆ. Modi Amit Shah ಜೋಡಿಗೆ ಬೇಕಾದವರೇನೆ ಹೊಸ ಅಧ್ಯಕ್ಷರಾದ್ರೆ Amit Shah ಅವರ ಹಾದಿ ಸುಗಮ ಆಗ್ಲಿದೆ. ಆದ್ರೆ ಸಂಘನಿಷ್ಠ ನಾಯಕನ ಕೈಗೆ BJP ಚುಕ್ಕಾಣಿ ಹೋದ್ರೆ ನಿರ್ಣಾಯಕ ಸಂದರ್ಭದಲ್ಲಿ Amit Shah ಪಾಲಿಗೆ ಅಡೆತಡೆ ಆಗುವಂತ ಸಾಧ್ಯತೆ ನಿಚ್ಚಳವಾಗಿದೆ. ಅದಕ್ಕಾಗಿನೇ ಲಕ್ನೋದಿಂದ ಯು ಪಿ ಸಿಎಂ ಕೂಡ ದಿಲ್ಲಿಯಲ್ಲಿ ಪಕ್ಷದ ಗದ್ದುಗೆಗೆ ಯಾರು ಬಂದು ಕೂರಲಿದ್ದಾರೆ ಅಂತ ನೋಡ್ತಾನೆ ಇದ್ದಾರೆ. Amit Shah ಅವರಾಗ್ಲಿ ಆದಿತ್ಯನಾಥ್ ಆಗ್ಲಿ ಇಬ್ರು ಕೂಡ RSS ಜೊತೆಗೆ ಬಹಳ ಅಂತರಂಗದ ಆಪ್ತರೇನು ಅಲ್ಲ. ಆದ್ರೆ ಇಬ್ರು ಕೂಡ ಸಂಘದ ಜೊತೆಗೆ ಒಂದು ಅತ್ಯುತ್ತಮ ಸಂಬಂಧವನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಅದರಲ್ಲೂ ಸಂಘಕ್ಕೆ ಈಗ ಆದಿತ್ಯನಾಥ ಬಗ್ಗೆನೇ ಹೆಚ್ಚು ಒಲವಿರೋ ಹಾಗೆ ಕಾಣಿಸ್ತಾ ಇದೆ. ಆದ್ರೆ Modi, Amit Shah, ಆದಿತ್ಯನಾಥರಂಥ ಎಲ್ಲವನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳುವಂಥ ನಾಯಕರ ಕೈಯಿಂದ ಪಕ್ಷವನ್ನ ಬಿಡಿಸಿ ವ್ಯಕ್ತಿನಿಷ್ಠವಾಗಿ ಅಲ್ಲ, ಸಿದ್ಧಾಂತಬದ್ಧವಾಗಿ ಪಕ್ಷ ನಡೆಸುವವರು ಬೇಕು ಅನ್ನೋದು RSS ನ ಬಯಕೆ ಆಗಿದೆ. ಪಕ್ಷವನ್ನ ಸಂಘದ ಸಿದ್ಧಾಂತದಂತೆಯೇ ಮುನ್ನಡೆಸ್ತಾ ಅದೇ ವ್ಯಕ್ತಿ ಮುಂದೆ Modi ಉತ್ತರಾಧಿಕಾರಿನೂ ಆದ್ರೆ ಅದಕ್ಕೆ ಬಹಳ ಖುಷಿ. ಆದ್ರೆ ಅದಷ್ಟು ಸುಲಭ ಇಲ್ಲ. ಸದ್ಯಕ್ಕೆ ಎರಡು ಕಡೆಗಳ ನಡುವೆ ಸಹಮತ ಮೂಡುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾವುದಾದ್ರೂ ಒಂದು ಈ ಒಂದು ಸಂಘರ್ಷದಲ್ಲಿ ಸೋಲನ್ನು ಒಪ್ಕೊಳ್ಳೇಬೇಕಾಗತ್ತೆ. BJP Modi ಶಾ ಕೈಯಲ್ಲೇನೆ ಉಳಿಯಲಿದೆಯಾ ಅಥವಾ RSS ತೆಕ್ಕೆಗೆ ಬರಲಿದೆಯಾ ಅನ್ನೋದು ಈಗ ನಡೀತಾ ಇರುವಂತಹ ಆಟದ ನಂತರ ಗೊತ್ತಾಗತ್ತೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ಕುರಿತಾಗಿ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.